ಆತ್ಮೀಯ ಸ್ನೇಹಿತರೆ, ನಾವಿಂದು ಮಾವಿನ ಸಸಿಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಸುಲಭವಾಗಿ ಕಡಿಮೆ ಭಾರದಲ್ಲಿ ತೆಗೆದುಕೊಂಡು ಹೋಗಿ ಯಾವ ರೀತಿ ಸಸಿ ನಾಟಿ ಮಾಡುವುದೆಂಬುದು ಈ ವಿಡಿಯೋ ಮೂಲಕ ತಿಳಿಸ್ತಿದ್ದೀನಿ. ಬನ್ನಿ. ಸಾಮಾನ್ಯವಾಗಿ ನರ್ಸರಿಗಳಲ್ಲಿ ಅಥವಾ ಬೇರೊಂದು ಕಡೆ ಗೊಟ್ಟಗಳನ್ನು ಹಾಕಿ ಬೆಳೆಸಿದಂಥ ಗಿಡಗಳು ಅಥವಾ ಬೇರೊಂದು ಸ್ಥಳದಲ್ಲಿ ಹುಟ್ಟಿರ್ತಕ್ಕಂಥ ಸಸಿಗಳನ್ನು ತೆಗೆದುಕೊಂಡು ಕಿತ್ತುಕೊಂಡು ಅವುಗಳನ್ನು ಒಂದು ಬಕೆಟ್ ಅಥವಾ ಇಂಥ ಒಂದು ಡಬ್ಬಿ ಅಥವಾ ವೇಸ್ಟ್ ಅಥವಾ ಯಾವುದಾದ್ರೂ ಒಂದು ಕವರನ್ನು ತೆಗೆದುಕೊಂಡು ಅದರಲ್ಲಿ ಗೊಬ್ಬರ ಅಥವಾ ಮಣ್ಣು ಯಾವ್ದಾರ ಹಾಕ್ಬೋದು. ಮಣ್ಣು ಜಿಗಟಾದ ಮಣ್ಣು ಅಷ್ಟು ಸೂಕ್ತವಲ್ಲ. ಈ ರೀತಿ ಗೊಬ್ಬರವನ್ನು ಹಾಕಿಕೊಳ್ಬೇಕು. ಗೊಬ್ಬರ ಹಾಕಿದ ನಂತರ ಪ್ರತಿಯೊಂದು ಸಸಿಯನ್ನು ಇದರಲ್ಲಿ ನಿಧಾನಕ್ಕೆ ಸರತಿ ಸಾಲಿನಲ್ಲಿ ಇಡಬೇಕು. ಈ ರೀತಿ ಮಾಡುವುದರಿಂದ ಗಿಡಗಳು ಬೇಗ ಒಣಗುವುದಿಲ್ಲ. ನೀವು ಒಂದು ವಾರದ ನಂತರ ಅಥವಾ ನಿಮಗೆ ಯಾವಾಗ ಬೇಕು ಆವಾಗ ಗಿಡಗಳನ್ನು ಆದಷ್ಟು ಒಂದು ವಾರದೊಳಗಾಗಿ ಗಿಡ ಕವರಿಗೆ ಅಥವಾ ನೆಲಕ್ಕೆ ಹಚ್ಚಬೇಕು.
ಅಲ್ಲಿ ಇಟ್ಟು ಮುತ್ತಪ್ಪ ಕೊಡ್ಲಿಲ್ಲ.
ಈ ರೀತಿ ಇಟ್ಟ ನಂತರ ಇದಕ್ಕೆ ಮೇಲು ಗೊಬ್ಬರವನ್ನು ಹಾಕಬೇಕು. ಸುತ್ತಲೂ
ಹುಡುಗರು ಅವ್ರ ಬೇಕು ಬೇಕು ಏನು ಕೇಳಿ ಗೊತ್ತಾಗ.
ಮತ್ತೆ ಯಾವ್ದಕ್ಕೆ ಫುಡ್ಗೆಲ್ಲ?
ಈಗ ಹಾಕಿದ ನಂತರ ಇದನ್ನು ಸ್ವಲ್ಪ ಅಲುಗಾಡಿಸಬೇಕು. ಅಂದರೆ ಸುತ್ತಲೂ ಗೊಬ್ಬರ ಅದಕ್ಕೆ ಬೇರುಗಳಿಗೆ ಎಳೆದುಕೊಳ್ಳುತ್ತದೆ.
ನೀರು ನೋಡ್ಕೊಂಬರ್ತಾರೆ. ಅದು ಮ್ಯಾಲೆ ಬಂದಾವೋ ಏನು ನೋಡ. ಮ್ಯಾಲೆ ಬಂದಾವೋ ಕಟ್ಟಿ ಹಿಡಿದಾವೋ ನೋಡ್ಕೊಂಬ.
ಇದಕ್ಕೆ ಸ್ವಲ್ಪ ನೀರನ್ನು ಸುತ್ತಲೂ ಹಾಕಬೇಕು. ಇಷ್ಟೇ ಫ್ರೆಂಡ್. ಈಗ ಇದನ್ನು ಸುಲಭವಾಗಿ ನಿಮಗೆ ಯಾವಾಗ ಬೇಕೋ ಆವಾಗ ಈ ಇದರಲ್ಲಿರ್ತಕ್ಕಂಥ ಗಿಡಗಳನ್ನು ತೆಗೆದುಕೊಂಡು ಪ್ಲಾಂಟೇಶನ್ ಅಥವಾ ನಾಟಿ ಮಾಡೋದು ಸುಲಭವಾಗುತ್ತದೆ. ಮತ್ತು ಅಲ್ಲಿಯ ತನಕ ಗಿಡಗಳು ಒಣಗುವುದಿಲ್ಲ ಮತ್ತು ಒಯ್ಯಲು ಸುಲಭ ಮತ್ತು ಸರಳ. ಏಕೆಂದರೆ ಇದರಲ್ಲಿ ಕನಿಷ್ಠ ಒಂದು 20 ಗಿಡಗಳಿವೆ. 20 ಗಿಡಗಳನ್ನು ಒಂದೇ ಬಾರಿಗೆ ನೀವು ಇದನ್ನು ಒಂದೇ ಪಾಟಿನ ಮುಖಾಂತರ ತೆಗೆದುಕೊಂಡು ಹೋಗಿ ನಿಮ್ಮ ಹೊಲಕ್ಕೆ ಹೋಗಬಹುದು. ಎಲ್ಲರೂ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಗಿಡಗಳನ್ನು ಈ ರೀತಿ ಹೊತ್ತು ತರುವುದು ತುಂಬ ಅನುಕೂಲದಾಯಕ.